ಫುಲ್ ಪಗಾರ ಹತ್ರಿ, ನಾ ಹಾಫ್ ಪಗಾರ ಹತ್ರ. ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಫ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹ್ಞೂ, ಆಗ್ಬೇಕಲ್ಲ, ಹಾಪರಿ ಆಗ್ಬೇಕಲ್ಲ ನಿನಗ.
ನನಗೆ ಫುಲ್ ಆಗೈತಿ, ನಿನಗೊಂದು ಹಾಫ್ ರೇ ಮಾಡ್ಬೇಕಾಗಿತ್ತು.
ಏ ಮಾಡ್ಬೇಕಲ್ಲ.
ಅಂತ ಮ್ಯಾಗಿನ ಕಾನೂನು ಜಗದಾಗ ಹೆಣ್ಣಂದ್ರ ಒಂದು ಗೌರವ ಸ್ಥಾನ ಕೊಟ್ಟಾರ ಅದಕ್ಕ.
ಹಾ ಹಾ.
ಹೆಣ್ಣಂದ್ರ ಹೆಚ್ಚಿನ ಒಂದು ದೊಡ್ಡ ಸ್ಥಾನ ಕೊಟ್ಟ ಅದಕ್ಕೆ ಎಲ್ಲಾ ತರ ಸವಲತ್ತು ಆಯ್ತು. ಅವ್ನು ಲಾಟ್ ಆರಿಸ್ತಿದ್ದ, ಇವ್ ಹೋಗಿ ಲೈಟ್ ಹಚ್ಚಲಕ್ ಹತ್ತ.
ಹಚ್ಚುತ್ತಿದ್ದ.
ಮತ್ತ ಒಂದು ಟೈಮ್ ಆಗಿತ್ತು, ಡ್ಯೂಟಿ ಚಾಲೂ ಮಾಡೋ ಇದ್ದವ.
ಹ್ಞೂ, ಏನಾತ ಅವಾಗ?
ಅವ ಲೈಟ್ ಆರಿಸ್ತಿದ್ದ, ಇವ್ ಹೋಗಿ ಲೈಟ್ ಹಚ್ತಿದ್ದ. ಸಾವಿಲ್ಲ, ಕೇಳಿಲ್ಲ, ಜನನಿಲ್ಲ, ಮರಣ ಇಲ್ಲ, ಪರಮಾತ್ಮನೇ ಜೀವಾತ್ಮ, ಜೀವಾತ್ಮನೇ ಪರಮಾತ್ಮ.
ಹಾ, ಹೇಳತನ್ರಲೇ.
ಜೀವಾತ್ಮನೇ ಪರಮಾತ್ಮ ಅಂತ ಹೇಳ್ದಿ.
ಹಾ ಹಾ.
ಈ ಜೀವಕ್ಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ ಅಂತ ಹೇಳ್ದಿ.
ಹ್ಞೂ, ಹೇಳನು.
ನನಗೊಂದ್ ಜರಾ ಸಂಶಯ ಕಾಡ್ತದ.
ಏನ್ ಸಂಶಯ ಬರ್ತದ?
ಜೀವಕ್ಕ ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ, ನೀರಡಿಕಿಲ್ಲ ಅಂತ ಹೇಳಿದಿ.
ಹ್ಞೂ, ಹೇಳನು.
ಮನುಷ್ಯ ಸತ್ತ ಮೇಲತ್ತ ಹಕ್ಕಿಗೆ ಅನ್ನ ಇಡ್ತಾರ, ಮೂರನೇ ದಿವ್ಸಕ್ಕೆ ಏನ ಜೀವಾತ್ಮಕ್ಕೆ ಇಡ್ತಾರೋ, ಏನ ಓದ್ ಮತ್ತಾರಿಗೆ ಇಡ್ತಾರೋ?
ಏನ್ ಮಾಡ್ತಾರ? ಹಾ, ಅದನ್ನ ಅದಕ್ಕೆ ಇಡ್ತಾರು?
ಜೀವಕ್ಕ ಹಸು ಇಲ್ಲ ಅಂತ ನೀ ಹೇಳ್ತಿ.
ಹಾ ಹಾ.
ಮೂರನೇ ದಿವ್ಸಿಗೆ ಹಕ್ಕಿಗೆ ಅನ್ನ ಇಡ್ತಾರ, ಪಿಂಡದಾನ ಮಾಡ್ತಾರ, ನೀರ್ ಇಡ್ತಾರ, ಅನ್ನ ಪ್ರಸಾದ ಇಡ್ತಾರ.
ಹಾ, ಇಡ್ತಾರ್ಲೆ. ಏ ಮಾಡ್ತಾರ?
ಏನ ಜೀವ ತಿತ್ತೈತಿ ಅಂತ ಹೇಳಿ ಇಡ್ತಾರೋ, ಏನ ತಿನ್ನಂಗಿಲ್ಲ ಅಂತ ಇಡ್ತಾರೋ?
ಹಾ, ಎದಕ್ಕೆ ಇಡ್ತಾರ ಬೇಕಲ್ಲ?
ಇದು ಅಲ್ಲದ ತಮ್ಮ.
ಏನಾತು?
ಇನ್ನ ಮಾಳ ಮಾಡ್ತಾರ ವರ್ಷಕ್ಕೊಮ್ಮೆ.
ಹಾ ಹಾ.
ಮನೆ ಕುಂಬಿ ಮೇಲೆ ನೀರನ್ನು ತುಂಬಿಡ್ತಾರೋ, ಅನ್ನದ ಪ್ರಸಾದ ತಯಾರು ಮಾಡಿ ಅಡಿಗೆ ಇಡ್ತಾರ.
ಹೌದೌದ್ರಿ.
ಏನಲ್ಲಿ ಜೀವಾತ್ಮಕ ಇಡ್ತಾರೋ, ಏನ ಶರೀರಕ್ಕೆ ಇಡ್ತಾರೋ?
ಹಾ. ಹಾ, ಎದಕ್ಕೆ ಇಡ್ತಾರ ಬೇಕಲ್ಲ?
ಯಾಕಂದ್ರ ಹಿರಿಯರ ಆತ್ಮಕ್ಕ ಶಾಂತಿ ಸಿಗಲಿ ಅಂತ ಹೇಳಿ ಇಡ್ತಾರ ಅದನ್ನ.
ಹಾ ಹಾ.
ನೀ ಹೇಳ್ತಿ ಜೀವಾತ್ಮಕ ಹಸು ಇಲ್ಲ ಅಂತ ಹೇಳ್ತಿ.
ಹೋ, ಹೇಳತಾನು.
ಹಸು ಇಲ್ಲದವಂಗ ಮಾಳ ಯಾಕೆ ಮಾಡ್ತಾರ ವರ್ಷಕ್ಕೊಮ್ಮೆ?
ಹೋ, ಯಾಕ?
ಲಕ್ಷ್ಮಣ, ಏನ್ ನೀನ ಮಳ್ಳದಿಯೋ, ಏನ್ ನಾ ಕೇಳಕ್ಕೆ ಮಳ್ಳು?
ಹಾ. ಹಾ, ಹೆಂಗ?
ಏನ್ ನಿನ್ನ ಕಲಿಸಿದವ ಮಳ್ಳದಾನೋ?
ಹಾ.
ಎಲ್ಲಿದ ತಂದ ಗಂಟು ಹಾಕಿ ರವು ಹುಚ್ಚ ಪೇಲಿ ನೀನು ನನಗ.
ಹಾ ಹಾ.
ತಳ ಗೊತ್ತಿಲ್ಲ, ಬುಡ ಗೊತ್ತಿಲ್ಲ, ಎದಕ್ ಒದರ್ಲತ್ತಿದಿ ಶೇಂಗಾ ತಿಂದ ನಾಯಿಗತ್ತೆ.
ಹೌದೌದು.
ತಳ ಬುಡ ಇಲ್ಲ ನಿಂದಲೇ ಪಕ್ಕ ಇನ್ನ.
ಹಾ ಹಾ, ತಳನ ಇಲ್ಲ.
ಮತ್ತ ಇದು ಅಲ್ಲದ ಹೇಳ್ಯಾನಪ್ಪ.
ಏನಾತು? ಏನಂತ ಹೇಳ್ತಾನ?
ಹ್ಞೂ, ಪಗಾರ ತಗೊಂಡ ನೋಡ್ರಿ, ಪಗಾರ ಇವನು ಪಗಾರ ಮಾರಿ ಅವ.
ಹ್ಞೂ, ಹಾ, ಪಗಾರದಾಗ ಬಂದಾನ್ರಿ ಈಗ.
ಯಾನೊಂದು ಪುರಾಣ ಅಲ್ಲ, ಒಂದು ಶಾಸ್ತ್ರ ಅಲ್ಲ.
ಹಾ ಹಾ.
ಇವಂಗ 500 ಪಗಾರ ಇದ್ದಾಗ ನನಗೆ 200 ಇರ್ತೈತಿ.
ಹಾ ಹಾ.
ಅವಂಗ 200 ಇದ್ದಾಗ ನನಗೆ 100 ಅತ್ತ.
ಹಾ ಹಾ.
ಇವಂಗ 100 ಇದ್ದಾಗ ನನಗೆ 50 ಅತ್ತ, ಇವಂಗ 50 ಇದ್ದಾಗ ನನಗೆ 25 ಅತ್ತ, ಇವಂಗ 25 ಇದ್ದಾಗ ನಂಗೆ ಸಾಡೆ ಬಾರ.
ಹಾ, ಹೇಳತಾನು.
ಇರ್ಲಿ, ಒಪ್ಪಗೋಣ. ಇದೇನು ಪುರಾಣಿಕ ಅಲ್ಲ.
ಹಾ, ಹೆಂಗ?
ಇದು ಕೇಳೋದು ನೀ ಪುರಾಣಿಕ ಅಲ್ಲ. ಸಾಕ್ಷಾತ್ ನಿನ್ನ ಪರಮಾತ್ಮ ಅಂತ ಪರಮಾತ್ಮ ಅರ್ಧ ಶರೀರ ಕೊಟ್ಟು ನಾನು ಸರಿ ಜೋಡದೆ ಅಂತ ಹೇಳಿ ಅರ್ಧ ನಾರೇಶ್ವರಿ ಅವತಾರ ತಾಳಿ ನಿತ್ತಾನೋ ಲಕ್ಷ್ಮಣ.
ಹೌದೌದು.
ಕಮ್ಮಿ ಇಟ್ಟಿಲ್ಲ.
ಇಲ್ಲ.
ನಾನು ಸರಿ ಜೋಡದೀನಿ ಅಂತ ಹೇಳಿ ಅರ್ಧ ಶರೀರ ಕೊಟ್ಟ ಅರ್ಧ ನಾರೇಶ್ವರಿಯಾಗಿ ನಿತ್ತ ನಿನ್ನ ಪರಮಾತ್ಮ ನನ್ನ ಎದುರಿಗೆ.
ಪರಮಾತ್ಮ ನಿತ್ತಾನ.
ಮತ್ತಾಕಿ ಕಮ್ಮಿ ಇದ್ದಳಂದ್ರ ಅರ್ಧ ಶರೀರ ಕುಡ್ದು ನಿನ್ನ ಕೊಳೆಂಬಿದ್ದಿತ್ತು.
ಏನ್ ಕೊಳೆ ಬಿದ್ದಿತ್ತು?
ದೊಡ್ಡ ವಿದ್ಯಲ್ಲ.
ಹಾ ಹಾ.
ಮತ್ ಇದು ಅಲ್ಲದ ತಮ್ಮ.
ಹೆಂಗ?
ಏನ ಪಗಾರದಾಗ ಬ್ಯಾಳ ಶಾನಿ ಅದಾನ್ರಿ ಇವ.
ಏ ಪಗಾರದಾಗ ನೀ ಕಡಿಮೆ ಇದೆ ಅಂತ ಹೇಳ್ತಾನ.
ಎದರ ಕಮ್ಮಿ ಅದನ್ ಲಕ್ಷ್ಮಣ?
ಹಾ ಹಾ, ಹೇಳು.
ನೀವೊಂದ ಪೊಲೀಸ್ ಆದ್ರ ನಿನ್ನ ಸರಿಜೋಡಿ ಪೊಲೀಸ್ ಆದದ್ದು ಒಂದು ಹೆಣ್ಣದ.
ಹಾ, ಹೆಣ್ಣದ.
ನೀವೊಂದ ಆರ್ಮಿ ಒಳಗ ಬಾರ್ಡರ್ ಕಾಯ್ತಿ ಅಂದ್ರೆ ನಿನ್ನ ಸರಿಜೋಡಿ ಆರ್ಮಿ ಅದಕ್ಕೆ ಒಂದು ಹೆಣ್ಣದ.
ಹಾ ಹಾ.
ಹಾ.
ನೀವೊಂದು ಡಾಕ್ಟರ್ ಇದ್ರ ಡಾಕ್ಟರ್, ನೀವೊಂದು ಕಂಡಕ್ಟರ್ ಇದ್ರ ಕಂಡಕ್ಟರ್, ನೀವೊಬ್ಬ ಡ್ರೈವರ್ ಇದ್ರ ಡ್ರೈವರ್.
ಹಾ ಹಾ. ಹಾ.
ಮತ್ತ ಮೇಲಾಗಿ ತಮ್ಮ ಇವತ್ತು ಒಂದು ವಿಮಾನ ಚಾಲನೆ ನಡೆಸಬೇಕಾದ್ರೂ ಬರೇ ಗಣಮಗ ಅಂದ್ರು ನಾ ಸಹಿತ ಅಲ್ಲಿ ಹೆಣ್ಮಗಳಿದ್ದಾಕಿನದಾಳ.
ಏನಾಗ್ಯದ? ಹಾ ಹಾ. ಓ ಹೆಂಗ್ರಿ?
ಇದೇನು ಹಿಂದ ವಾದ ನಡೆದತ್ತಿರಲ್ಲ ಈ ಕಡೆ.
ಏನಿದೆ ನಡ್ದೈತ್ಲ ಇಲ್ಲಿ? ಹಾ ಹಾ.
ತಮ್ಮ ಹೇಳತ್ಯಾರ ಮತ್ತೇನಂತ ಹೇಳಿ?
ಹಾ ಹೆಂಗ? ಏನತ್ತ?
ಹಾ, ಪಗಾರ ಹೆಚ್ಚೈತಿ ಕಮ್ಮಿ ಐತಿ ಅಂತ ಹೇಳತ್ಯಾರ.
ಹಾ ಹಾ, ನೀ ಪಗಾರದಾಗ ಕಡಿಮೆ ಇದೀ ಅಂತ ಹೇಳತ್ತಾನ.
ಇವ್ ಫುಲ್ ಪಗಾರ ಹತ್ರಿ, ನಾ ಹಾಫ್ ಪಗಾರ ಹತ್ರಿ.
ಹಾ ಹೇಳತ್ತಾನು.
ಇದು ಜನರುಡಿ.
ಹಾ ಹಾ.
ಸುಮ್ಮ ನಾವೊಂದು ಮಾತು ಕೇಳ, ಸುಮ್ಮ ಜನರುಡಿ ಕೇಳುತ್ತೆ ನಿನಗ.
ಹಾ ಕೇಳ್ರಲ್ಯಾ.
ನೀ ಫುಲ್ ಪಗಾರದವನ ಹಾಫ್ ಪಗಾರದಕ್ಕಿ.
ಹೌದೌದ್ರಿ.
ನನಗೆ ಫುಲ್ ಫ್ರೀ ಆಗೈತಿ, ನಿನಗೊಂದು ಹಾಫ್ ಫ್ರೀ ಆಗ್ಬೇಕಾಗಿತ್ತಲ್ಲ.
ಹ್ಞೂ ಆಗ್ಬೇಕಲ್ಲ, ಹಾಪರಿ ಆಗ್ಬೇಕಲ್ಲ ನಿನಗ.
ನನಗೆ ಫುಲ್ ಆಗೈತಿ, ನಿನಗೊಂದು ಹಾಫ್ ರೇ ಮಾಡ್ಬೇಕಾಗಿತ್ತು.
ಏನ್ ಮಾಡ್ಬೇಕಲ್ಲ?
ಅಂತ ಮ್ಯಾಗಿನ ಕಾನೂನು ಜಗದಾಗ ಹೆಣ್ಣಂದ್ರ ಒಂದು ಗೌರವ ಸ್ಥಾನ ಕೊಟ್ಟಾರ ಅದಕ್ಕೆ.
ಹಾ ಹಾ.
ಹೆಣ್ಣಂದ್ರ ಹೆಚ್ಚಿಂದ ಒಂದು ದೊಡ್ಡ ಸ್ಥಾನ ಕೊಟ್ಟದಕ್ಕೆ ಎಲ್ಲ ಥರ ಸವಲತ್ತು ಮಾಡಿಟ್ಟಾರ. ಕಿವ್ ಮಗ ಬಂದ ನೋಡ್ರಿ ಈಗ ವಾಳಿ.
ಹ್ಞೂ ಅಪ್ಪ ದೊಡ್ಡವ.
ಎದರಾಗ ದೊಡ್ಡದು ನನ್ನ ತಂಗಳ ತುಕಡಿ.
ಹ್ಞೂ ಎಲ್ಲಿ ದೊಡ್ಡವ ಅಪ್ಪ?
ಎಲ್ಲ ನಾ ಮಾಡೇನಿ, ನನ್ನಿಂದ ಆಗೈತಿ, ನಾ ಹೆಚ್ಚಿನವ. ಎದರಾಗ ಹೆಚ್ಚಿನವದಿ?
ಎಲ್ಲಿ ದೊಡ್ಡವ?
ಆಧಾರಬದ್ಧವಾಗಿ ಬಾ. ಎದ್ರ ನಾ ಏನು ಹೇಳ್ಕೊತ ಬಂದ ನಿನಗ?
ಹಾ ಹಾ.
ನೀರ ನಿರಾಕಾರ ಅಚ್ಚಿ ಕಡೆ ಸುದ್ದಿ ಹೇಳ್ಕೊತ ಬಂದ ನಿನಗ.
ಹಾ ಹಾ ನಿಮ್ಮನ್ನ ಕೇಳತ್ತಾನ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟು ದಿಕ್ಕು ಪಾಲಕರು ಇದ್ದಿದ್ದಿಲ್ಲ.
ಹಾ ಹಾ.
ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ದಿಲ್ಲಿ ಇಲ್ಲ, ಮುಂಬೈ ಇಲ್ಲ, ಕಲ್ಕತ್ತಾ ಇಲ್ಲ, ಕಣದಾಳ ಇಲ್ಲ, ಮಸಬಿನಾಳ ಇಲ್ಲ.
ಹೌದೌದ್ರಿ.
ಇದು ಏನೇನೋ ಇರುಕಿತ್ತ ಮಾದಲ ಅಂಧಕಾರದ ಅಂಧಕಾರ ಕತ್ತಲೆ.
ಹಾ ಹಾ ಕತ್ತಲಿ.
ಕತ್ತಲಿ ಕಾಳಮೃತ ಕತ್ತಲಿ ಹೊಟ್ಟಿಲೆ ಬೆಳಕು ಹುಟ್ಟ್ಯದ ಅಂತ ಹೇಳಿ ನಿನಗನ.
ಹಾ ಹೇಳಿರ್ಲಿ.
ಕತ್ತಲೆ ಅಂದ್ರೆ ಹೆಣ್ಣದೈತಿ. ಓ ಕತ್ತಲಿ ಕಾಳಮೃತಕ್ಕಿಗೆ ನಾಮ ಬಂದದ.
ಹ್ಞೂ ಇವ್ ಬಂದಾನ.
ಏನತ್ತ?
ಕತ್ತಲ್ಯಾಗ ಹೆಂಗಿದ್ದೀನಿ ಅಂತ ಕೇಳ್ಕೊತ ಬಂದ ನೀವು.
ಕತ್ತಲೆಯಾಗ ಹೆಂಗಿದ್ದೀನಿ ಅಂತಂದ್ರ ಅದ್ರ ಮಾತಿನವರು ಐತಿ ಅನ್ ಬಕ್ಕ ಈ ಇತ್ತ ಇತ್ತಿತ್ತ ಕಲ್ತದ್ವಿ ಏನ್ ಈಗ ಕಲ್ಕೋತ ಬಂದದೆ ಹೊಸವಾಗಿ.
ಏ ನಿನಗೆ ತಿಳಿತೈತಿಲ್ಲ ಅದ್ರ ಮಾತ್ರ. ಕತ್ತಲೆ ಅಂದ್ರ ಏನತ್ತ ನಿನಗೆ ಹೇಳತ್ತೈತಿ.
ಕತ್ತಲೆ ಅಂದ್ರ ಹೆಣ್ಣ.
ಹಾ ಹಾ.
ಹಾ, ಮತ್ತ ತಮ್ಮ ಏನ ಇದು ಅಲ್ಲದ ವಾದ ನಡೆಸಿದಿ ಅಪ್ಪ ದೊಡ್ಡ ಅಂತ ಹೇಳಿ.
ಹಾ. ಹೆಂಗ್ರಿ? ಏನತ್ತಾನು? ಹಾ ಅಪ್ಪ ದೊಡ್ಡವ ಅಂತ ಹೇಳ್ಯಾನ.
ಅಪ್ಪ ಇಲ್ಲಿ ಕಮ್ಮಿ ಅದೇ ಅಂತ ಹೇಳಿ ನಾ ಸಿದ್ಧಾಂತ ಕೊಟ್ಟನೆ ಪುರಾಣ ಲೇಖಿ.
ಹೆಂಗ?
ಕೃಷ್ಣ ಸೀರೆ ಉಟ್ಟ, ಭೀಮ ಸೀರೆ ಉಟ್ಟ, ಅರ್ಜುನ ಸೀರೆ ಉಟ್ಟ, ವಿಷ್ಣು ಸೀರೆ ಉಟ್ಟ, ಇವ್ರೆಲ್ಲ ಉಡದಲ್ದ ಇನ್ನೊಬ್ಬ ಉಟ್ಟನ ತಮ್ಮ ಇದ ಕಲಿಯುಗದೊಳಗ.
ಹಾ ಹಾ. ಅವ ಯಾರ್ರಿ?
ಪಂಡ್ರಾಪುರದ ವಿಠಲ ಟೊಂಕದ ಮ್ಯಾಗ ಕೈ ಇಟ್ಟು ನಿತ್ತ ನೋಡಿ, ಇವ್ ಸಹಿತ ಸೀರೆ ಉಟ್ಟಾನ.
ಇವನು ಸೀರೆ ಉಟ್ಟಾನ.
ಹೆಂಗ?
ಹೆಂಗ್ರಿ?
ಯಾವ ಆಷಾಢವಾರಿ ದಿಂಡಿ ನಡೆದಿತ್ತು, ದಿಂಡಿ ಸಂಕಟ ಪಂಢರಪುರಕ್ಕೆ ನಡೆದಿಳು ನನ್ನ ಸಕ್ಕುಬಾಯಿ.
ಹಾ ಏನಾತ ಅವಾಗ?
ಸಕ್ಕುಬಾಯಿ ಪಂಢರಪುರಕ್ಕೆ ನಡೆದಿಳು. ಪಂಢರಪುರಕ್ಕೆ ಹೋದ ತಕ್ಷಣ ತಮ್ಮ ಅಲ್ಲಿ ಒಂದು ದಗದಾತು.
ಹಾ ಏನಾತು?
ಪಂಢರಪುರಕ್ಕೆ ಹೋದಾಗ ಅಲ್ಲಿ ಒಂದು ಏನು ದಗದಾತಂದ್ರ ತಮ್ಮ, ಕೆಟ್ಟಗಳೇ ಈ ಸಕ್ಕುಬಾಯಿ ಪ್ರಾಣ ಹೋಯ್ತು ಪಂಡ್ರಾಪುರದಾಗ.
ಹಾ ಹಾ ಏನಾತ ಅವಾಗ? ಏನಾತ್ರಿ? ಹಾ ಹಾ ಏನಾತ ಅವಾಗ?
ಪ್ರಾಣ ಹೋದ ತಕ್ಷಣ ಪಂಢರಪುರದ ವಿಠಲ ಟೊಂಕದ ಮ್ಯಾಗ ಕೈ ಇಟ್ಟ ವಿಚಾರ ಮಾಡಕತ್ತ.
ಏನ್ ವಿಚಾರ ಮಾಡ್ತಾನ?
ಸಕ್ಕುಬಾಯಿರೇ ನನ್ನ ಸನ್ನಿಧಾನಕ್ಕೆ ಬಂದಾಳ, ಈಕಿ ಪ್ರಾಣ ಹೋಗ್ಯದ, ಜರ್ ಕರ್ತ ನಾ ಇದನ್ನ ಹಿಂಗ ಬಿಟ್ನಿ ಅಂದ್ರ ಭಕ್ತರ ಭಕ್ತಿ ಉಳಿಯಂಗಿಲ್ಲ, ಭಕ್ತರ ಭರೋಸಾ ಉಳಿಯಂಗಿಲ್ಲ, ನನ್ನ ಯಾರು ನಂಬಂಗಿಲ್ಲ ಜಗದಾಗ ಅಂತ ಹೇಳಿ ಒಂದು ವಿಚಾರ ಮಾಡಿದ.
ಹಾ ಹಾ. ಹಾ ಏನಾಗ್ತದ? ಹಾ ವಿಚಾರ ಮಾಡ್ದ.
ನಾನ ಸೀರೆ ಉಟ್ಟು ಸಕ್ಕುಬಾಯಿಯಾಗಿ ಸಕ್ಕುಬಾಯಿ ಮನೆಗೆ ಹೋಗ್ಬೇಕು ಗಂಡ ಮನೆಗೆ ಅಂದ.
ಹಾ ಹಾ ಏನಾತ ಅವಾಗ?
ರುಕ್ಮಿಣಿಗೆ ಹೇಳ್ತಾನ, ರುಕ್ಮಿಣಿ ನಾನು ಹೋಗಿ ಆಕಿ ಮನ್ಯಾಗ ಆಕಿ ವೇಷ ತೊಟ್ಟಾಕಿ ಗಂಡನ ಸೇವೆ ಮಾಡ್ತನು, ನೀ ಏನೈತಿ ಆಕಿ ಜೀವಕಾಳ ತುಂಬಿ ಆಕಿನ ಮರಳಿ ತಗೊಂಡ ಬಾ ಅಂದ.
ಏನತ? ಹಾ. ಹಾ ಹೌದೌದ್ರಿ.
ರುಕ್ಮಿಣಿ ಹೇಳ್ತಾಳ, ಪತಿದೇವ ವಿಚಾರ ಮಾಡ್ರಿ ಯಪ್ಪ, ಸೀರೆ ಉಟ್ಟು ಹೋಗಬೇಡ್ರಿ, ಸೀರೆಯಾಗಿನ ತಗದು ನಿಮಗೇನ ತಿಳಿದಿಲ್ಲ ಅಂದಳಾಕಿ.
ಏನತ? ಹಾ ಹಾ
ಸೀರೆ ಸುದ್ದಿ ನಿನಗೇನ ಅಂತ ಹತ್ತಿಲ್ಲ, ಹೋಗಬೇಡ, ಸೀರೆ ಉಡಬೇಡ.
ಹೌದೌದು.
ಎಷ್ಟು ಚಾಲಿ ಬರದ್ರೆ ಅದ್ಯಾಕಾದಿತ್ತು, ನಾ ಸೀರೆ ಉಡಾವನ, ನಾ ಆಕಿ ಗಂಡ ಮನೆಗೆ ಹೋಗಾವನ ಅಂದಾಗ ಸೀರೆ ಉಟ್ಟ ಸಾಕ್ಷಾತ್ ವಿಠಲ ಸೀರೆ ಉಟ್ಟ, ಸೊಂಟಕ ಡಾಬು ಸುತ್ತಿದ, ಮುಗುನ್ಯಾಗ ನತ್ ಹಾಕಿದ, ಕೈಯಾಗ ಬಳಿ ತೊಟ್ಟ, ಕೊಳ್ಳಾಗ ತಾಳಿ ಹಾಕಿದ, ಕಾಲಾಗ ಕಾಲುಂಗ್ರಕ್ಕ ಸಕ್ಕುಬಾಯಿ ನಿತ್ತಾಕಿ ಮನಿ ಗಂಡ ಮನ್ಯಾಗ ಹೋಗಿ ನಿತ್ತ.
ಹಾ ಹಾ ಏನಾತ ಅವಾಗ? ಹಾ ಹಾ ಏನಾತ ಅವಾಗ?
ದಿನನಿತ್ಯ ಕಸ ಹುಡುಗ್ಲಾತ್ತ, ಬಾಂಡೆ ಬೆಳಗ್ಲಾತ್ತ, ಮುಸುರಿ ತಿಕ್ಕಲಕತ್ತ, ದನಗಳ ಹೆಂಡಕಾಸು ಮಾಡ್ಲಕತ್ತ, ರೊಟ್ಟಿ ಮಾಡ್ಲತ್ತ, ಒಣಗಿ ಮಾಡ್ಲತ್ತ, ಎಲ್ಲ ಮಾಡ್ಲಕತ್ತ,
ಹಾ ಹಾ ಎಲ್ಲ ಮಾಡ್ಲಕ್ ಹತ್ತ.
ಎಲ್ಲ ದಗದ ಮಾಡ್ಲಕತ್ತ. ಮತ್ತ ಅದ ಗಂಡ ಯಾಕ ಗಪ್ಪ ಕೂತಿತ್ರಿ?
ಹ್ಞೂ ಹಾ ಏನ್ ಮಾಡ್ಲಕ್ ಐತದ ಗಂಡ?
ಇದು ಗಂಡ ಗಪ್ಪ ಕುಂಡ್ರಲಿಲ್ಲ.
ಏನ್ ಮಾಡ್ಲಕ್ ಐತದ?
ಮತ್ತಾಕಿ ಸಕ್ಕುಬಾಯಿ ದಿನನಿತ್ಯ ಕೈ ಒತ್ತದ, ಕಾಲು ಒತ್ತದ, ಮೈ ಒತ್ತಿದ ರೂಢ ಇಟ್ಟು ಬಿಟ್ಟಿದ್ದಳು ಇದಕ್ಕೆ ಮನ್ಯಾಗ.
ಹಾ ಹಾ
ಆತವಂದ, ಯಾಕೆ ಸಕ್ಕು ದಿನನಿತ್ಯ ನನ್ನ ಕೈ ಕಾಲು ಒತ್ತಿದ್ಯಲ್ಲ, ಈಗ ಯಾಕೆ ಕೈ ಕಾಲು ಒತ್ತುವಲ್ಲಿ ಅಂತ ಅಂದಿವ ಕಣದಾಳ ಗಂಡ.
ಹಾ ಹಾ ಹಾ
ಅವಾಗ ಅಂದವ, ಅಯ್ಯ ರೀ ಇದೇನು ದೊಡ್ಡದಾಗದ್ರಿ ಕೈ ಕಾಲು ಒತ್ತತನ್ರಿ ಅಂತೇಳಿ.
ಏನತಾನು?
ಇವು ಸೀರೆ ಅದ್ಯಾರ ತರ್ಲೆ, ಸೀರೆ ಹುಟ್ಟಿದ ಮ್ಯಾಲ ಒಂದು ಜಂಪರ್ ಹಾಕಿದ ಕರೆ ಒಳಗೊಂದು ಬ್ಯಾರೇನ ಐತಿ,
ಹಾ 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 ಅದೊಂದು ಬ್ಯಾರೇನ ಐತಿ.
ದಗದ ಬ್ಯಾರೇನ ಐತದು.
ಹಾ ಏನಾತ ಅವಾಗ?
ಸೀರೆ ಹುಟ್ಟಿದ ಎಲ್ಲ ಥರ ಸುದ್ದಾಗಿದ ಹೋಗಿ ಇವ ಗಂಡನ ಒಂದು ದಿವಸ ಕೈ ಒತ್ತಿದ, ಒಂದು ದಿವಸ ಕಾಲು ಒತ್ತಿದ, ಒಂದು ದಿವಸ ಮೈ ಒತ್ತಿದ.
ಹಾ ಹಾ ಕಾಲು ಒತ್ತಿದ, ಮೈ ಒತ್ತಿದ.
ಕೀ ಗಂಡ ಸುಮ್ಮ ಕುಂಡ್ರಲಿಲ್ಲ ನೋಡ್ರಿ ಆ ಸಕ್ಕುನ ಗಂಡ.
ಇದು ಗಂಡ ಏನ್ ಮಾಡ್ಲಕ್ ಐತಿದ?
ಅದಕ್ಕೆ ಗೊತ್ತಿದ್ದಿಲ್ಲ ವಿಠಲಾಗಿ ಬಂದಾನ ಅಂತೇಳಿ ಅವ್ ನನ್ನ ಹ್ಯಾಣ್ತಿನದ ಅಂತೇಳಿ ತಿಳಿದು ಬಿಟ್ಟಿತ್ತಿದು.
ಹಾ
ಸೀರ್ಯಾಗ ಮಳ್ಳಾಗಿತ್ತಲ್ಲ, ಸೀರೆ ದನಿಗೆ ಹಿರಿಯಾಂಗ ಮಳ್ಳಾಗಿತ್ತು ಹಂಗ ನಾನು ಹ್ಯಾಣ್ತಿನ ತಿಳಿದು ರಾತ್ರಿ ಬಾರ ಒಂದಾಯ್ತು, ಅವ್ನು ಲಾಟ್ ಆರಿಸ್ತಿದ್ದ, ಇವ್ ಹೋಗಿ ಲೈಟ್ ಹಚ್ಚಲಕ್ ಹತ್ತ.
ಹಂಗ ಏನತಾನು? ಹಚ್ಚುತ್ತಿದ್ದ.
ಮತ್ತ ಒಂದು ಟೈಮ್ ಆಗಿತ್ತು, ಡ್ಯೂಟಿ ಚಾಲೂ ಮಾಡೋ ಇದ್ದವ.
ಹೋ ಏನಾತ ಅವಾಗ?
ಅವ ಲೈಟ್ ಆರಿಸ್ತಿದ್ದ, ಇವ್ ಹೋಗಿ ಲೈಟ್ ಹಚ್ತಿದ್ದ.
ಹೋ
ಅವಂದ, ಯಾಕ ಸಕ್ಕು ದಿನನಿತ್ಯ ಗಪ್ಪ ಕೊಂಡಿರ್ತಿದ್ದಿ, ಹಿಂದೇನಾಗ್ಯದ ನಿನಗ ಅಂದಿವ.
ಹಾ ಹಿಂದೇನಾಗ್ಯದ?
ಅಲ್ರಿ ಅದು ಬ್ಯಾರೆನ ಐತಿ ಹೇಳ್ರಿ, ದಗದ ಒಂದ್ ಜರ ನನಗೆ ದಿವಸ ಒಂದ್ ದಿವಸ ಮೈ ನೂಸಲಾತೈತಿ ಅಂದ ನೆವ ಮಾಡಿದ ಗಪ್ಪ ಕೂತ.
ಹೋ
ಒಂದ್ ದಿವ್ಸ ಕೈ ನೂಸಲ, ಮತ್ ದಿವ್ಸ ನೂಸಲಾಯ್ತಿ ಅಂದ್ರೆ ಅವ್ಯಾಕ ಗಂಡ ಗಪ್ಪ ಕುಂಡಿರ್ತಂತಮ್ಮ.
ಹಂಗ್ಯಾಂಗ ಲೈಟ್ ಆರ್ಸ್ಲತ್ತ.
ಅವಂದ, ಇಂದ ಏನು ಮಾಡ್ರು ಏನ್ ನೂಸ್ರು ಬಿಡಾವಲ್ಲ, ಇನ್ನು ನೀ ಒತ್ತದ ನನಗೆ ಸಾಕು, ನಾ ಒತ್ತಾಮದ ನಿಂದ ಒತ್ಸೋತಿ ಇಲ್ಲ ಅಂತ ಕೇಳ್ದವ ಹೊಳ್ಳಿ.
ಹಾ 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 ಅವಾಗ ಬಿಡಬಾರ್ದಾಗಿತ್ತವ, ಒತ್ತೆ ಬಿಡ್ಬೇಕಾಗಿತ್ತ ಅವನೊಮ್ಮೆ.
ಯಾಕೋತಮ್ಮ
ಲೈಟ್ ಆರ್ಸಿ ಇವ್ರು ಬಿಟ್ಟಲ್ಲ ಬರ್ತಿದ್ದ ನೋಡ್ತಿದೀವಿಲ್ಲ ಹಾಡ್ಲಕ್ಕ.
ಇವ
ಹ್ಞೂ ಇಟ್ಟಲ್ಲ
ಒಳಗ ಕೋಲ್ಯಾ ಕೂತಳತಿದ್ದು ನೀನು ವಿಠಲ.
ಏನತ್ತ?
ಏ ರುಕ್ಮಿಣಿ, ಮೊದಲಾಕಿನ ಜೀವಕಾಲ ತುಂಬಿಕೊಂಡು ತಗೊಂಡ್ ಬಾ, ಈ ಮಗ ನಾನು ಬಿಡುವಲ್ಯಾಗ ನಿಲ್ಲತ್ತಿದ್ದವ.
ಹಾ ಈ ಮಗ ನಾನು ಬಿಡುವಲ್ಲ,
ಅವ ಬಿಡಬಾರ್ದಾಗಿತ್ತು ಒಟ್ಟ.
ಒತ್ತೆ ಬಿಡ್ಬೇಕಾಗಿತ್ತ.
ಲೈಟ್ ಬಂದ್ ಮಾಡಿ ಇವನು ಒತ್ತಬೇಕಾಗಿತ್ತು, ಇವ್ ಬರ್ತಿದ್ದ ನೋಡ್ತೀನಿ ಇಲ್ಲಿ ಹಾಡ್ಲಾಕ.
ಏ ಅವ ಅವ ಹಂಗ ಮಾಡ್ಯಾನ, ನಾ ಆದ್ರ ಬಿಡ್ತಿದ್ದಿಲ್ಲ, ಲೈಟ್ ಆರ್ಸಿ ಒತ್ತೆ ಬಿಡವನ.
ಹಾ, ನೀ ಆಗಿದ್ರ ತಮ್ಮ.
ಹಾ ಹಾ ಹಾ.
ಹಂಗ ಎಟ್ಟೆಟ್ಟೋ ದೇವ್ರುಗಳು ನನ್ನ ಬಡ್ತಿನಾಗ ಸೀರೆ ಹುಟ್ಟಾವೋ ತಮ್ಮ.
ಸೀರೆ ಉಟ್ಟಾವು.
ನಿನ್ನ ಮೈ ಮ್ಯಾಗಾದ್ರೂ ಆಧ್ಯಾತ್ಮಿಕ ಲೇಖೆ ಹೋದ್ರ ನನ್ನ ಸೀರೆ ಐತೆ.
ಏ ಸೀರೆ ಐತ್ರಲ್ಲ?
7 ಪದರ ಸೀರೆ ನಿನ್ನ ಮೈ ಮೇಲೆ ಯಾನ ಸುಟ್ಟುಕೊಂಡೈತಿ ನೋಡ, ಅದು 7 ಪದರ ಸೀರೆ ನಂದೈತೆ ಅದು.
ಹಾ ಹಾ
ಸುವಿಚಾರಣ ತನು ಮನಸ ಅಸಂಶಕ್ತಿ ಸತ್ವಪತಿ ತುರಿದೇಹ ಪದಾರ್ಥ ಭಾವನಿ.
ಹಾ
7 ಪದರ ಚರ್ಮದ ಹೆಸರಿದು.
ಹಾ
7 ಪದರ ಚರ್ಮ ನಿನಗಾದ್ರೂ ಅಲ್ಲ, ನಿಮ್ಮ ಅಪ್ಪಗೆ ಬೆನ್ನ ಬಿಟ್ಟಿಲ್ಲ ಲಕ್ಷ್ಮಣ.
ಹಾ ಹೌದೌದ.
ಅದಕ್ಕೆ ತಮ್ಮ
ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಟ್ಟಾನ.
ಇವರೆಲ್ಲ ಹುಟ್ಟಾರತ್ನ ಸಿದ್ಧಾಂತ ಕೊಟ್ಟನೆ.
ಸಿದ್ಧಾಂತ ಐತಿ, ಇವ್ರು ಸೀರೆ ಉಟ್ಟಿಲ್ಲ ಅಂತ ಹೇಳ್ಕೊತ ಬಾನಿ.
ಮುಂದಿನ ಸಂದಿಗೆ ಬಂದ ಟೇಜ್ ಮೇಲೆ ಇತ್ತು ಮಸಬಿನಾಳ ವಿದ್ಯಾ ಸುಳ್ಳು ಹೇಳ್ಯಾಡ್ರಿ, ನಮ್ಮ ಯಾವ ಗಂಡ ದೇವ್ರ ಸೀರೆ ಹುಟ್ಟಿಲ್ಲತ್ತ ನೀ ಸಿದ್ಧಾಂತ ಕೊಟ್ಟೆ ಅಂದ್ರ ಇಂದ ರೊಕ್ಕ ಎಟ್ಟು ಮುಗಿಸಿ ನಾನು ಹಾಡ್ಕಿ ರೊಕ್ಕೆಲ್ಲ ನಿನಗ.
ಹಾ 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 ನಿನಗ
ಏನ ಸೀರೆ ಹುಟ್ಟಿಲ್ಲತ್ತ ನೀ ಸಿದ್ಧಾಂತ ಮಾಡಿದೆ ಅಂದ್ರ ಅದ್ಯಾಕಾದಿತ್ತು ಸೀರೆ ಹುಟ್ಟದ ಸಿದ್ಧಾಂತ ಸರ್ಕಾರ ಆತ.
ಹಾ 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 ಏನಾತು?
ಬಸ್ ಚಾರ್ಜ್ ಕೊಡುಗುಡಂಗಿಲ್ಲ, ಬಸ್ ಚಾರ್ಜ್.
ಹಾ ಹಾ.